ಟಾಸ್ ಸೋತರೂ ಬ್ಯಾಟಿಂಗ್ ಮಾಡಿದ್ದ ಪಂಜಾಬ್ ತನ್ನದೇ ನೆಲದಲ್ಲಿ ಅಕ್ಷರಶಃ ತತ್ತರಿಸಿ ಹೋಗಿತ್ತು. ತನ್ನದೇ ತವರು ಕ್ರೀಡಾಂಗಣ ಆಗಿದ್ರು RCB ಬೌಲರ್ಗಳನ್ನ ದಿಟ್ಟವಾಗಿ ಎದುರಿಸಲು ಪಂಜಾಬ್ ಬ್ಯಾಟರ್ಸ್ಗೆ ಸಾಧ್ಯವಾಗಲಿಲ್ಲ. ಎರಡನೇ ಓವರ್ನಲ್ಲೇ ತಂಡದ ಪತನ ಆರಂಭ ಆಯಿತು. 6.3 ಓವರ್ಗಳಲ್ಲಿ 50 ರನ್ ಗಳಿಸುವಷ್ಟರಲ್ಲಿ ಪ್ರಮುಖ ಐವರನ್ನ ಕಳೆದುಕೊಂಡ ತಂಡ ಆ ಬಳಿಕವೂ ಚೇತರಿಸಿಕೊಳ್ಳಲೇ ಇಲ್ಲ. ಪಂಜಾಬ್ಗೆ ಏಕೈಕ ಭರವಸೆಯಾಗಿದ್ದು ಮಾರ್ಕಸ್ ಸ್ಟೋಯ್ನಿಸ್. ಆದ್ರೆ 11ನೇ ಓವರ್ನಲ್ಲಿ 8ನೇ ವಿಕೆಟ್ ರೂಪದಲ್ಲಿ ಅವರ ವಿಕೆಟ್ ಕೂಡ ಬೀಳುವುದರೊಂದಿಗೆ ತಂಡ ಸೋಲು ಖಚಿತಪಡಿಸಿಕೊಳ್ತು. RCB ತಂಡಕ್ಕೆ ಸಿಕ್ಕಿರೋ ಜಯ IPL play off ಇತಿಹಾಸದಲ್ಲೇ ಯಾವುದೇ ತಂಡಕ್ಕೂ ಸಿಗದ ಅತಿ ದೊಡ್ಡ ಗೆಲುವು. ಇದು ಕೂಡ ಹೊಸ ದಾಖಲೆ. ಈ ಹಿಂದೆ ಪ್ಲೇ ಆಫ್ ನಲ್ಲಿ ಅತಿ ದೊಡ್ಡ ಗೆಲುವು ಸಾಧಿಸಿದ ಹೆಗ್ಗಳಿಕೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಹೆಸರಿನಲ್ಲಿತ್ತು. ಕಳೆದ ಸೀಸನ್ನಲ್ಲಿ KKR ಸನ್ ರೈಸರ್ಸ್ ವಿರುದ್ಧ ಕೇವಲ 57 ಎಸೆತಗಳಲ್ಲಿ ಟಾರ್ಗೆಟ್ ತಲುಪಿ ಫೈನಲ್ಸ್ ಪ್ರವೇಶ ಮಾಡಿತ್ತು. ಈಗ RCB 60 ಎಸೆತ ಬಾಕಿ ಇರುವಾಗಲೇ ಗೆದ್ದು ಬೀಗಿ ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡಿದೆ. ಸೀಸನ್ 18ರ IPL cup ಗೆಲ್ಲೋದು RCBನೇ. ಪ್ರತಿ ಸಲ ಇದನ್ನೇ ಹೇಳ್ತಾರೆ ಅನ್ನೋಬಹುದು. ಆದ್ರೆ ಈ ಬಾರಿ RCB ಗೆದ್ದೇ ಗೆಲ್ಲುತ್ತೆ ಅನ್ನೋದಕ್ಕೆ ನಮ್ಮಲ್ಲಿವೆ ಸಾಕ್ಷಿ. ಏನದು ಗ್ಯಾರಂಟಿ ಸಾಕ್ಷಿ? ಈ ಸಲ ಕಪ್ ಗೆದ್ದೇ ಗೆಲ್ತೀನಿ ಅಂತ ಹೇಳ್ತಿರೋದು ಯಾಕೆ ಅಂತ ಹೇಳ್ತೀವಿ. ಈ ಸಲ ಕಪ್ ನಮ್ದೆ, ಇದು ಗ್ಯಾರಂಟಿ ಅಂತ. ಎಸ್, ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ಈ ಬಾರಿ ಕಪ್ ಗೆದ್ದೇ ಗೆಲ್ಲುತ್ತೆ ಅನ್ನೋದಕ್ಕೆ ಕೆಲವೊಂದು ಅಂಕಿ ಅಂಶಗಳು ಸಾಕ್ಷಿಯಾಗಿ ನಿಲ್ತಾ ಇವೆ. ಹಾಗಿದ್ರೆ ಏನು ಆ ಅಂಕಿ ಅಂಶಗಳು, ಯಾಕೆ ಈ ಬಾರಿ RCB cup ಗೆದ್ದೇ ಗೆಲ್ಲುತ್ತೆ ಅನ್ನೋದನ್ನ ನೋಡೋಣ. IPL ಇತಿಹಾಸದಲ್ಲಿ ಅಂಕಪಟ್ಟಿಯ ಎರಡನೇ ಸ್ಥಾನದ ತಂಡವೇ ಕಪ್ ಗೆಲ್ಲುವ ಫೇವರೇಟ್. ಈ ಬಾರಿ RCB ಅಂಕಪಟ್ಟಿಯಲ್ಲಿ ದ್ವಿತೀಯ ಸ್ಥಾನವನ್ನ ಅಲಂಕರಿಸಿದೆ. ಅಂಕಪಟ್ಟಿಯಲ್ಲಿ ಎರಡನೇ ಸ್ಥಾನದ ತಂಡ ಎಲ್ಲಾ ಸೀಸನ್ನಲ್ಲೂ ಫೈನಲ್ಗೇರಿದೆ. ಅದರಂತೆ ಈ ಬಾರಿ ಕೂಡ RCB ಫೈನಲ್ಗೆ ಎಂಟ್ರಿ ಕೊಡ್ತಿದೆ. ಪಾಯಿಂಟ್ಸ್ ಟೇಬಲ್ನಲ್ಲಿ ಎರಡನೇ ಸ್ಥಾನದ ತಂಡ ಹೆಚ್ಚು ಬಾರಿ ಕಪ್ ಗೆದ್ದಿದೆ. ಅಂಕಪಟ್ಟಿಯಲ್ಲಿ ಎರಡನೇ ಸ್ಥಾನದ ತಂಡವು IPL ನಲ್ಲಿ ಕಪ್ ಗೆಲ್ಲುವ ಸಾಧ್ಯತೆ 57ರಷ್ಟು. ಮೊದಲ ಸ್ಥಾನದಲ್ಲಿದ್ದ ತಂಡದ ಚಾನ್ಸ್ 35%ರಷ್ಟು ಮಾತ್ರ. ಮೂರನೇ ಸ್ಥಾನದಲ್ಲಿ ಕಾಣಿಸಿಕೊಂಡ ತಂಡದ ಚಾನ್ಸ್ 7%ರಷ್ಟು. ದ್ವಿತೀಯ ಸ್ಥಾನದಲ್ಲಿದ್ದ ತಂಡಗಳೇ ಹೆಚ್ಚಿನ ಬಾರಿ ಟ್ರೋಫಿ ಗೆದ್ದಿದೆ. ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಗೆದ್ದ ತಂಡ 11 ಬಾರಿ ಟ್ರೋಫಿ ಗೆದ್ದಿದೆ. ಈ ಬಾರಿ ಮೊದಲ ಕ್ವಾಲಿಫೈಯರ್ ಪಂದ್ಯ ಗೆದ್ದ ತಂಡ RCB. ಕಳೆದ 7 ವರ್ಷಗಳಿಂದ ಮೊದಲ ಕ್ವಾಲಿಫೈಯರ್ ಗೆದ್ದ ತಂಡವೇ ಕಪ್ ಗೆದ್ದಿದೆ. ಹೀಗಾಗಿ ಈ ಬಾರಿ RCB ತಂಡ ಗೆಲ್ಲುವ ಸಾಧ್ಯತೆ ಹೆಚ್ಚು. ಫೈನಲ್ ಸೋತ ದಿನವೇ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫೈನಲ್ಗೇರಿದೆ. ಅದು ಕೂಡ 9 ವರ್ಷಗಳ ಬಳಿಕ. 2016ರ ಮೇ 29ರಂದು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಸನ್ ರೈಸರ್ಸ್ ಹೈದರಾಬಾದ್ ತಂಡಗಳು ಮುಖಾಮುಖಿ ಆಗಿದ್ವು. ಆದ್ರೆ RCB 2016ರಲ್ಲಿ ಸೋಲನ್ನೇ ಅನುಭವಿಸಿತ್ತು. ಈಗ ಸೋತ ದಿನವೇ ಫೈನಲ್ಗೆ ಏರಿದ RCB ಈ ಮುಖೇನ ಚೊಚ್ಚಲ ಟ್ರೋಫಿ ಗೆಲ್ಲಲು ಮುನ್ನುಗ್ತಾ ಇದೆ. ಪಂಜಾಬ್ ವಿರುದ್ಧ ಮೊದಲ ಕ್ವಾಲಿಫೈಯರ್ ಗೆಲುವನ್ನ RCB ಅಭಿಮಾನಿಗಳಿಗೆ ಅರ್ಪಿಸಿರುವುದು ವಿಶೇಷ. ಇದು ಅಭಿಮಾನಿ ದೇವರುಗಳಿಗೆ ಅಂತ RCB ತನ್ನ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದೆ. RCB ಭರ್ಜರಿ ಗೆಲುವು ದಾಖಲಿಸಿ ಫೈನಲ್ಗೆ ಎಂಟ್ರಿ ಕೊಟ್ಟ ಸಂದರ್ಭದಲ್ಲಿ virat kohli ಖುಷಿಯಿಂದ ಸ್ಟೇಡಿಯಂನಲ್ಲಿ ಅಭಿಮಾನಿಗಳತ್ತ ಕೈ ಮುಗಿಯುತ್ತಿರುವ ಫೋಟೋವನ್ನ RCB ಹಂಚಿಕೊಂಡಿದೆ. ಇದರೊಂದಿಗೆ ಇದು ಅಭಿಮಾನಿ ದೇವರುಗಳಿಗೆ ಅಂತ ಕ್ಯಾಪ್ಷನ್ ಕೂಡ ಕೊಟ್ಟು ಖುಷಿಯನ್ನ ಹಂಚಿಕೊಂಡಿದೆ. ಮೊದಲೇ ಹೇಳಿದಂತೆ RCB ಇತಿಹಾಸ ಸೃಷ್ಟಿಸಲು ಇನ್ನೊಂದು ಪಂದ್ಯ ಗೆಲ್ಲಬೇಕು ಅಷ್ಟೇ. ಕೋಟ್ಯಾಂತರ ಅಭಿಮಾನಿಗಳು ಆ ಕ್ಷಣಕ್ಕಾಗಿ ಕಾಯ್ತಾ ಇದ್ದಾರೆ. ಜೂನ್ 3ರ ಫೈನಲ್ ಮ್ಯಾಚ್ ನಲ್ಲಿ RCB cup ಗೆದ್ದೇ ಗೆಲ್ಲುತ್ತೆ. ಈ ಮುಖೇನ 18 ವರ್ಷಗಳ ಕನಸು ಆಸೆ ಪೂರೈಸಲಿದೆ ಅನ್ನೋದು ಅಭಿಮಾನಿಗಳ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ.